ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮೀದೇವಿ.
ಗ್ರಾಮ ಪಂಚಾಯತಿ ಏನಾದ್ರು ಆಗಿದ್ರಾ?
ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದು, ಮಾಜಿ ಅಧ್ಯಕ್ಷರಾಗಿದ್ದೀವಿ.
ಮಾಜಿ ಅಧ್ಯಕ್ಷ.
ಅವಾಗಿನ ಕಾಲದಿಂದನೂ ಬರೀ ಇದೇ ಚರ್ಚೆ. ಯಾರೋ ಒಬ್ಬ ಮಾಡಕ್ ಹೋದ ಅಂದ್ರೆ ಅವ್ರನ್ನ ಕಾಲೆಳೆಯೋದೆಯಾ, ಅದು ಅಲ್ಲೇ ಇರೋದೆಯಾ.
ಅದೇ ಇಷ್ಟು ವರ್ಷದಿಂದ ಏನಕ್ಕಾಗಿಲ್ಲ ರೋಡಲ್ಲಿ?
ಹಿಂಗೆ ನಾಲ್ಕು ಜನ ಮೆಂಬರ್ ಇದ್ರೆ ನಾನ್ ಮಾಡ್ಬೇಕು ನಾನ್ ಮಾಡ್ಬೇಕು ಅನ್ನೋದು ಅದು ಅಲ್ಲೇ ಇರೋದು. ಇಲ್ಲ ಒಂದ್ ಅರ್ಧ ಚರಂಡಿ ಹಾಕಿಸ್ಕೊಳ್ಳೋದು, ಅರ್ಧ ಚರಂಡಿ ಆದ್ಮೇಲೆ ಮುಂದಕ್ಕೆ ನೀರ್ ಹೋಗಲ್ಲ. ಈಗ ಅದಕ್ಕೆ ಏನ್ ಮಾಡಿದಾನೆ ಈಗಿನ ಮೆಂಬರ್ ಏನ್ ಮಾಡಿದಾರೆ ಅಂದ್ರೆ ಒಂದ್ ಮೂರ್ ನಾಲ್ಕು ಜನ ಇದಾರೆ. ಅದ್ರಲ್ಲಿ ಈಗ ಇಬ್ರು ಒಪ್ಕೊಂಡು ಎಲ್ಲ ಅದಕ್ಕೂ ಎಲ್ಲೆಲ್ಲಿ ದುಡ್ಡಿದೆ ಅಂತ ನೋಡ್ಕೊಂಡು ಎಲ್ಲದು ಹಾಕಿಸ್ಕೊಂಡು 25 ಲಕ್ಷಕ್ಕೆನ ಶಾಂಕ್ಷನ್ ಮಾಡಿಸ್ಕೊಂಬಂದಾರೆ. 25 ಲಕ್ಷ ಶಾಂಕ್ಷನ್ ಮಾಡಿಸ್ಕೊಂಬಂದ್ಮೇಲೆ ಈಗ ಕೆಲಸ ಮಾಡೋದ್ ಬೇಡ, ಅವ್ನ ಒಬ್ಬಗೆ 25 ಲಕ್ಷದ ಕಮಿಷನ್ ಎಲ್ಲ ಹೋಗುತ್ತೆ, ನಮಗೇನ್ ಸಿಗುತ್ತೆ, ನಾವು ಅಧ್ಯಕ್ಷರಾಗಿರೋರಿಗೆ ನಮಗೇನು ಇಲ್ವೇ, ಹಂಗೆ ಹಿಂಗೆ ಅಂತ ಅಧ್ಯಕ್ಷರ ಗಂಡ ಹೇಳ್ದ. ನಾವು ಮೊನ್ನೆ ಕೇಳತ್ತಿಗೆ ಅದಕ್ಕೆ ನನ್ನ ಹತ್ರನೇ ಹೇಳ್ದ.
ನಿಮ್ಮ ಹತ್ರನೇ ಹೇಳಿದ್ರ?
ನಾನು ಅದಕ್ಕೆ ಅವನಿಗೆ ಹೇಳ್ದೆ, ಅಧ್ಯಕ್ಷರಂತ ಆದ್ಮೇಲೆ ಎಲ್ಲರೂ ಅಧಿಕಾರದಾಗ ಇದ್ದಿ ಬಂದಿರಾರೆ ಅಪ್ಪ, ಅಧ್ಯಕ್ಷರಿಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ಟು ಸೈನ್ ಗೀನ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ, ಅಬ್ಜೆಕ್ಷನ್ ಮಾಡಬೇಡ್ರಿ, ದಯವಿಟ್ಟು ಕೆಲಸ ಮಾಡಕ್ ಬಿಡಿ ಅವರಿಗೆ ಅಂತ ಹೇಳ್ದೆ. ಇಲ್ಲ ನಾವ್ ಎರಡು ರೋಡ್ ಮಾಡ್ತೀವಿ, ಅವನೊಂದ್ ರೋಡ್ ಮಾಡ್ಲಿ, ಹಂಗೆ ಹಿಂಗೆ ಅಂತ ಮೂರ್ನಾಲ್ಕು ಸತಿ PDO ತಕ್ಕೆ ಸೈನ್ ಫೋನ್ ಮಾಡಿಸಿ ಮಾಡಿಸಿ ಕೆಲಸ ಮಾಡೋ JCB ಹುಡುಗರಿಗೆ ಅವ್ರಿಗೆ ಇವರಿಗೆಲ್ಲ ನಿಲ್ಸಕ್ ಓಡಾಡಿದ್ರು. ಅದಕ್ಕೆ ಇವತ್ತು ಜನಸಾಮಾನ್ಯರಿಗೆ ಗೊತ್ತಾಗಿ ಎಲ್ಲ 500 ರೂಪಾಯಿ ಕೂಲಿ ಎಲ್ಲ ವೇಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಕೇಳಕ್ಕೆ ಸದಸ್ಯರ ಹತ್ರ. ಸದಸ್ಯರುಗಳಿಗೆಲ್ಲ ಒಪ್ಪಿಗೆ ನೀಡಿದ್ದಾರೆ. ನಾವೇನು ಇಲ್ಲ, ಇವಾಗ ಅಧ್ಯಕ್ಷರೇ ಆಗ್ಲಿ PDOನೇ ಆಗ್ಲಿ ನಾವು ಏನು ಇದ್ ಮಾಡಲ್ಲ, ತೊಂದರೆ ಮಾಡಲ್ಲ, ನಾಲ್ಕು ಬೀದಿ ರೋಡೆಲ್ಲ ರೋಡಿನ ಗ್ಯಾರಂಟಿ ಹೇಳಿಲ್ಲ, ಚರಂಡಿ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಎಲ್ಲರೂ ಒಪ್ಪಿಗೆ ನೀಡಿದ್ದಾರೆ. ಈ ಕೆಲಸ ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ನೆಕ್ಸ್ಟ್ ಇದಕ್ಕಿಂತ ಹೆಚ್ಚಾದ ಗಲಾಟೆಗಳಾಗ್ತವೆ ನೋಡ್ರಿ. ಇಷ್ಟು ಜನ ನೂರಾರು ಜನ ಕೆಲಸ ಬಿಟ್ಟು ಬಂದರೆ ಅವರು ಏನ್ ಕುತ್ಕೊಂಡ್ ತೀರ್ಮಾನ ಮಾಡ್ಕೊಂಡು ಈಗ ಏನ್ ಮಾತು ಕೊಟ್ಟಿದಾರೋ ಅದ್ರಂತೆ ಹುಡುಗಗ್ ಬಿಲ್ ಮಾಡ್ಕೊಡ್ಬೇಕಷ್ಟೇ. ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಇಷ್ಟ ದಿನ ಎಲ್ಲೋ ಇದ್ರು ಬೇರೆಯವ್ರು ಮಾಡಕ್ಕೆ,
ಬೇರೆ ಬಿಟ್ಕೊಡಲ್ಲ ಅಲ್ಲಿ.
ಬೇರೆಯವ್ರು ಮಾಡಕ್ ಇಷ್ಟ ದಿನ ಎಲ್ಲೋ ಇದ್ರು.
ಎಷ್ಟು ವರ್ಷದಿಂದ ಅವರು ಎಲೆಕ್ಷನ್ ಅಲ್ಲಿ ವಿನ್ ಆಗಿದ್ದಾರೆ?
ಅದು ಹೋದ್ ಸರಿ 5 ವರ್ಷ ಇದ್ಲು ಅವರೇ, ಅವರು ಅಧ್ಯಕ್ಷರೇ ಆಗಿದ್ರ ಹೋದ್ ಸರಿನು, ಈ ಸತಿನೂ ಅವರೇ ಅಧ್ಯಕ್ಷ ಇದ್ರ ಕೆಟಗರಿ ಬಂದಿರೋದ್ರಿಂದ.
ಅದೇ ಎಷ್ಟು ಅಭಿವೃದ್ಧಿ ಆಗಿದೆ ಉಡೇವಾ ಗ್ರಾಮದಲ್ಲಿ?
ಅಭಿವೃದ್ಧಿ ಏನೂ ಆಗಿಲ್ಲ.
ಏನೂ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ
ಸರ್, 40 ವರ್ಷ ಆಗಿದೆಯಲ್ಲ, 40 ವರ್ಷ ಆದ್ರೂ ಕೂಡ ಒಂದು ಚಕ್ಬಂದಿ ಹಾಕಿ ಸೈಟ್ ಅಳತೆ ಮಾಡಿ ಜನಗಳಿಗೆ, ಬಡ ಜನಗಳಿಗೆ ಸೈಟ್ ಅಳತೆ ಮಾಡಿ ಕೊಟ್ಟಿಲ್ಲ. ಒಂದು ಬಡಪಾಯಿಗಳಿಗೆ ಒಂದು ಮನೆ ಕಟ್ಸ್ಕೊಟ್ಟಿಲ್ಲ ಇವರು. ಒಂದ್ ಮನೆ ಲೋನಿಗೆ ಅಪ್ಲಿಕೇಶನ್ ಹಾಕಕ್ಕೂ ಹಾಕಿದ್ರು ರೆಸ್ಪಾನ್ಸ್ ಮಾಡಲ್ಲ ಇವರು.
ನಾವರ ಅಧ್ಯಕ್ಷರಾದಾಗ ಒಂದ್ 7-8 ಮನೆ ಹಾಕ್ಸ್ಕೊಟ್ಟಿನಿ ಸರ್. ಯಾರ ಹತ್ರನೂ 1 ರೂಪಾಯಿ ಇಸ್ಕೊಂಡಿಲ್ಲ, ನಾನು ಕೈಲಾಗಿದ್ದು ನಾನು ಸಹಾಯ ಮಾಡಿದೀನಿ. ಇವತ್ತು ಯಾರ ಮನೆ ಬಾಗ್ಲಿಗೆ ಹೋದ್ರು ನಮಗೆ ಒಳ್ಳೇದಂತಾರೆ ಹೊರತು ಯಾರ ಹತ್ರ ನಂಗೆ ತೂತು ಅಂತ ಉಗಿಸ್ಕೊಳ್ಳಲ್ಲ ನಾನು.
ಇವರು ಅಷ್ಟು ಕಚ್ಚಡವಾಗಿ ನಡೆಸ್ತಿದಾರೆ. ಆ ಕಡೆ 4 ಏರಿಯಾ ಮಾತ್ರ, ಬಾಕಿ ಏರಿಯಾ ಎಲ್ಲ ಬೇಕಾದವರೆಲ್ಲ ನೋಡ್ ನೋಡ್ ಮಾಡ್ಕೊಂತಿದಾರೆ. ಆ 4 ಏರಿಯಾ ಆ ತರ ಮಾಡ್ತಿದಾರೆ ಸರ್. ಅಲ್ಲಿ ಎಲ್ಲ ಬಡ ಜನಗಳು ಇರೋದಲ್ಲ, ಅಷ್ಟು ಕೇವಲ ನೋಡ್ತಿದಾರೆ. ಅಲ್ಲಿ ಎಷ್ಟು ಕಷ್ಟ ಆಗ್ತಿದೆ ಅಂದ್ರೆ ಬಂದು ಎಲ್ಲರೂ ಒಂದ್ಸಲ ನೋಡ್ಬೇಕು, ಅದಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ನೋಡಿದೆ, ಅವ್ರು ಯಾರು ಬರ್ಲಾ ಇಲ್ಲ. ಆ ಕಡೆ ಒಬ್ರಾದ್ರೂ ಬರ್ತಿದಾರ ನೋಡ್ರಿ, ಅಲ್ಲಿ ಕರ್ಕೊಂಡು ಹೋಗೋಕ್ ಟ್ರೈ ಮಾಡ್ತಾ ಇದೀವಿ, ಒಬ್ರು ಬರ್ತಾ ಇಲ್ಲ.
ತೀರ್ಮಾನ ಮಾಡಿದಾರಲ್ಲ,
ಏನ್ ತೀರ್ಮಾನ ಮಾಡಿದಾರ ಅವರು? ಏನ್ ತೀರ್ಮಾನ ಮಾಡಿದಾರೆ?
ಸರ್ ಹೇಳಿ ಸರ್, ನಿಮ್ಮ ಹೆಸರು?
ಮಂಜು ಅಂತೇಳಿ.
ಮಂಜು ಅಂತೇಳಿ. ನೀವು ಈ ಗ್ರಾಮ ಪಂಚಾಯತಿ PDO ಅಧಿಕಾರಿನಾ?
PDO ಅಧಿಕಾರಿ. ಹಾಂ,
PDO ಅಧಿಕಾರಿ. ಸರ್, ಇವತ್ತು ಜನಗಳು ಗ್ರಾಮ ಪಂಚಾಯತಿ ಮುಂದೆ ಬಂದಿದ್ರು.
ಇಲ್ಲಿ ಜನಗಳು ಬಂದಿದ್ರಂದರೆ ಇಲ್ಲಿ ಆ ಭಾಗದಲ್ಲಿ ಒಂದು 25 ವರ್ಷದಿಂದ ಕೆಲಸ ಆಗಿರಲಿಲ್ಲ, ಒಂದು ಡ್ರೈನೇಜ್ ಇಲ್ಲ, ಒಂದು ರಸ್ತೆ ಇರಲಿಲ್ಲ. ಅದಕ್ಕೆ ಜನ ಕೇಳೋಕ್ಕೆ ಇಲ್ಲಿಗೆ ಬಂದಿದ್ರು.
ಸರ್, ಈಗ ಯಾಕೆ 25 ವರ್ಷದಿಂದ ಅದು ರಸ್ತೆ ನಿರ್ಮಾಣ ಆಗಿರ್ಲಿಲ್ಲ?
ಅಲ್ಲಿ ದುಡ್ಡು ಯಾವುದು ಇಟ್ಟಿರಲಿಲ್ಲ ಅಲ್ಲಿ. ಈಗ ಎಸ್ಕ್ರೋ ಅಮೌಂಟಲ್ಲಿ 25 ಲಕ್ಷ ರೂಪಾಯಿ.
ಹೇಳ್ತಾಳಲ್ಲ ಇಷ್ಟು ಜನ ಗಂಡಸರು ಇದ್ರಿಗೆ. ಅವಳು ಒಬ್ಳು ಹೆಣ್ಮಗಳು, ಈ ಬರಂಗಿಲ್ಲ ನೋಡ ಅವಳು.
ನೀವು ಮಾತಾಡಿ, ಇಲ್ಲಿ ಬನ್ನಿ.
ನಾಯ್ಕ ಎಲ್ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೀನಿ ಸರ್.
ನೀವು ಸರ್, ಏನಕ್ಕೆ ರೋಡಿನ ಕೆಲಸ ಸ್ಟಾಪ್ ಮಾಡಿರೋದು?
ಹ್ಞೂ ಸರ್, ಇದು ಎಸ್ಕ್ರೋ ಅಮೌಂಟ್ ಸರ್, ಒಂದು 10 ವರ್ಷದಿಂದ ಇರ್ತಿರ್ತಕ್ಕಂಥ ಪೆಂಡಿಂಗ್ ಅಮೌಂಟ್ ಇದನ್ನ ತಾಮಂದು ಆಕ್ಷನ್ ಪ್ಲಾನ್ ಮಾಡಿದ್ದು ಸರ್. ಇದು ಮಾಡಿ ಇವಾಗ ಅಧ್ಯಕ್ಷನ ಅಪ್ರೂವಲ್ ಕೊಟ್ಟಿದ್ರು, ಅದು ಎಸ್ಟಿಮೇಟ್ ಆಯ್ತು ಸರ್. ಕೆಲಸ ಶುರು ಮಾಡಿದ್ದು. ಶುರು ಮಾಡ್ಬೇಕಾದ್ರೆ ಶುರು ಮಾಡಿದ ದಿನ ಅಧ್ಯಕ್ಷ ಮತ್ತೆ PDOಗೆ ಮಾಹಿತಿ ಕೊಟ್ಟು ಸರ್, ಅದನ್ನ ಬನ್ನಿ ವೀಕ್ಷಣೆ ಮಾಡಿ ಅದಂತೇಳಿ. ಯಾಕಂದ್ರೆ ಶುರು ಮಾಡೋದಕ್ಕಿಂತ ಮುಂಚೆ ಧರ್ಮ ಹೇಳ್ಬೇಕಲ್ಲ ಅವರಿಗೆ, ಬನ್ನಿ ಅಂತೇಳಿ. ಅವತ್ತಿಂದ ಶುರು ಆಯ್ತು ಸರ್ ಅದು. ಅವತ್ತು ನಿಲ್ಸಿ ಅಂತೇಳಿ ಹೇಳಿದ್ರು. ಯಾಕೆಂದ್ರೆ ಅದು ಮತ್ತೆ ಅಧ್ಯಕ್ಷರು ಹೇಳಿಲ್ಲ, ಅಧ್ಯಕ್ಷರು ಗಂಡ ಹೇಳಿದ್ರು. ಅದಕ್ಕೆ ಅವತ್ತು ನಾವು ಜನಗಳ ಮುಂದೆನೆ ಮಾತಾಡ್ದು ಅಬ್ಜೆಕ್ಷನ್ ಮಾಡಿದಾಗ ಯಾಕಂದ್ರೆ ಅವ್ರಿಗೆ ಅಧಿಕಾರ ಇಲ್ಲ ಹೇಳಲಿಕ್ಕೆ ಅದು ಯಾಕೆ ಅಂತೇಳಿ. ಯಾಕಂದ್ರೆ ಅದು ತುಂಬಾ ವರ್ಷದಿಂದ 40-50 ವರ್ಷದಿಂದ ಹಾಳು ಬಿದ್ದಿರ್ತಕ್ಕಂಥ ಬೀದಿಗಳು ಅವು. ಅದನ್ನ ವರ್ಕ್ ತುಂಬಾ ಅವಶ್ಯಕತೆ ಇದೆ. ನಮ್ಮ ಪಂಚಾಯತಿ ಲಿಮಿಟ್ ಇರೋ ಪಂಚಾಯತಿಲಿ ತುಂಬಾ ಅವಶ್ಯಕತೆ ಇದೆ. ಅದು ತುಂಬಾ ಕೆಲಸ ಶುರುವಾಗಿದೆ, ಅದನ್ನ ನಿಲ್ಲಿಸಬೇಕು ಅಂತೇಳಿ ಪ್ರೆಸರು. ಅದಕ್ಕೆ ಈ 4.5 ವರ್ಷದಿಂದ ಒಂದು ದಿವಸನೂ ತುರ್ತು ಸಭೆ ಆಗಲಿ ವಿಶೇಷ ಸಭೆ ಆಗಲಿ ಕರೆದೇ ಇಲ್ಲ. ಈ
ಸರ್, 4 ವರ್ಷದಿಂದ ಮತ್ತೆ ಯಾವುದೇ ಸಭೆ ನಡೆಸಿಲ್ವಾ ನೀವು?
ಸಾಮಾನ್ಯ ಸಭೆ ನಡೀತಾ ಇತ್ತು ಸರ್, ಆದ್ರೆ ಇವತ್ತು ವಿಶೇಷ ಸಭೆ ಅಂತೇಳಿ ಅದನ್ನ ಚೇಂಜ್ ಆಫ್ ವರ್ಕ್ ಮಾಡ್ಲಿಕ್ಕೆ ಅಂತೇಳಿ ಇವಾಗ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ, ನಮಗೆ ಮಾಹಿತಿ ಇಲ್ದೇನೆ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ ಅಂತೇಳಿ. ಸರ್, ಮಾಹಿತಿ ಆಕ್ಷನ್ ಪ್ಲಾನ್ ಮಾಡೋ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ ಸರ್?
ಅಧ್ಯಕ್ಷಗಿರುತ್ತೆ.
ಅಧ್ಯಕ್ಷ, ಸದಸ್ಯ, ಸರ್ವ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಬೇಕು, ಅಧ್ಯಕ್ಷ ಆಕ್ಷನ್ ಪ್ಲಾನ್ ಮಾಡಬೇಕು, ಅದನ್ನ ಅಂಗೀಕಾರನ PDO ಮಾಡಬೇಕು ಅಲ್ವಾ? ಮಾಡಿ ಕೊಟ್ಟಾದ್ಮೇಲೆ ಅಂಗೀಕಾರ ಆಗಿ ಬಂದಿದೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹೋಯ್ತು, ಅಂಗೀಕಾರ ಆಗಿ ಬಂದಿದೆ. ಕೆಲಸ ಶುರು ಮಾಡ್ಬೇಕಾದ್ರೆ ಅಧ್ಯಕ್ಷರು ಉಪಾಧ್ಯಕ್ಷ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಕಾಮಗಾರಿದು ಏನ್ ನಡೀತಿದೆ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ, ಹೆಂಗ್ ಸೈನ್ ಮಾಡಿದ್ರು ಅದು? ಅದು ಕಾನೂನು ಬಾಹಿರ ಯಾರು ಮಾಡಿದ್ರು ಅಂತೇಳಿ.
ಸೈನ್ ಯಾರು
ಈಗ ಅವತ್ತು ಆ ಥರ ಹೇಳಿದ್ರು, ಇವತ್ತು ಹೇಳ್ತಾರೆ ಇಲ್ಲ ನಾವು ಹೇಳಿಲ್ಲ ಅಂತೇಳಿ. ಅದಕ್ಕೆ ಜನಸಾಮಾನ್ಯರಿಗೆ ಗೊತ್ತಿದೆ, ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಆಗಿರ್ತೇವೆ, ಅಲ್ಲ ಪ್ರಾಬ್ಲಮ್ ಈ ಥರ ಇದೆ ಅಂತೇಳಿ. ಅದಕ್ಕೆ ಜನಸಾಮಾನ್ಯರು ಅವರಿಗೆ ಗೊತ್ತಾಯ್ತು, ಅವ್ರು ಬಂದಿದ್ದಾರೆ ಇವತ್ತು, ಅವ್ರು ಕೇಳಿದ್ರು. ಇವತ್ತು ನೋಡಿದ್ರೆ ಉಲ್ಟಾ ಹೊಡಿತಾರೆ ಸರ್ ಅವರು. ಇವತ್ತು ಭಾರತಿ ರಾಜಪ್ಪ ಅಂತೇಳಿ ಸರ್.
ಸರ್, ಅಧ್ಯಕ್ಷ ಹೆಸರು? ಬರ್ತಿರೋದು ಇದೇ ಊರ?
ಐದೇ ಊರವ್ರು ಸರ್, ಉಡೇವನ್ ಅವ್ರದ್ದೇ ಬ್ಲಾಕ್ ಸರ್ ಇದು. ಅದೇ ಬ್ಲಾಕಲ್ಲ ಕೆಲಸ ಮಾಡ್ತಿರೋದು, ಅದೇ ಅವ್ರಿಗೆ ಗೆದ್ದಿರೋದ್ರ ಬ್ಲಾಕಲ್ಲ ಅದೇ ಕೆಲಸ ಮಾಡ್ತಿರೋದು ಸರ್.
ಸರ್, ಎಷ್ಟು ಅಭಿವೃದ್ಧಿ ಆಗಿದೆ?
ಅಭಿವೃದ್ಧಿ ಸರ್ ಹೆಂಗಾಗಿದೆ ಅಂತ ಹೇಳಿದ್ರೆ NREG work ಮುಟ್ಟಲ್ಲ ಸರ್, ಮುಟ್ತಾ ಇಲ್ಲ ಯಾರನ್ನು. ಅಲ್ಲಿ ಸ್ಥಳೀಯ ಒಂದು 2-3 ಜನ ಮಾತ್ರ NREG work ಮಾಡಬೇಕು. ಅದು ತುಂಬಾ ವರ್ಷದಿಂದ ಪೆಂಡಿಂಗ್ ಇರೋದು ಸರ್. ನಮ್ಮ ಪಂಚಾಯತಿ ಲಿಮಿಟಲ್ಲೇ ಆ 4 ಬೀದಿ ಏನಿದೆ ಸರ್, ಅದು ಇಲ್ಲಿವರೆಗೂ ಆಗಿಲ್ಲ. 50 ಫೈನಾನ್ಸರ್ ಕೇಳಿದ್ರೆ ಒಂದು ಬೀದಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ತುಂಬಾ ಅದನ್ನ ತಳ್ತಾನೆ ಬರ್ತಾರೆ. ಎಸ್ಕ್ರೋ ಏನೋ ಅಮೌಂಟ್ ಇತ್ತು ಸರ್, ಅದು ತುಂಬಾ ವರ್ಷಗಳಿಂದ ಇದ್ದಿದ್ದು ಅಮೌಂಟ್ ಇದು. ಅದು PDO ಅವ್ರು ಏನಂದ್ರೆ ಇದನ್ನ ತರ ಅಂತ ವ್ಯವಸ್ಥೆ ಮಾಡೋಣ ನಿಮ್ಮ.
ಹೇಳಿದ್ರು. ಅದು ಅವತ್ತಿನ ನಾವು ಮಾತಾಡಿದ್ದು, ಅದು 12 ಜನ ಮೆಂಬರ್ ಇದ್ದಾಗ ನಾವು ಮಾತಾಡಿದ್ದು ಸರ್, ಅದು ಕಲಸಿಪಾಳ್ಯಕ್ಕೆ ಇಡಬೇಕು ಅಂತೇಳಿ. ಅವತ್ತು ಅಂಗೀಕಾರ ಆಗಿತ್ತು ಸರ್, ಒಪ್ಪಿದ್ರು, 12 ಜನ ಒಪ್ಪಿದ್ರು ಕೂಡ, ಸದಸ್ಯರು ಕೂಡ ಇದ್ದಾರೆ, ಒಪ್ಪಿರೋ ಹೇಳೋರು ಈಗಲೂ ಹೇಳೋರು ಇದ್ದಾರೆ, ಒಪ್ಪಿದ್ರು. ಈಗ ಹೊಸದಾಗಿ ಹೇಳ್ತಿರೋದು ಅದನ್ನ ಅಲ್ಲಿ ಕೊಡಬೇಕು, ಎಲ್ಲ ಕಡೆನೂ ಡಿವೈಡ್ ಮಾಡಬೇಕು ಅಂತೇಳಿ. ಇವತ್ತು ಸುಮ್ಮನೆ ಅನಾವಶ್ಯಕ ಕೆಲಸ ಶುರು ಆಗಿದೆ ಸರ್, ಅದು 50-60% ಆಗಿದೆ ಸರ್. ಕೆಲಸ ಆಗಿರೋ ಕೆಲಸನ ವರ್ಕ್ ಚೇಂಜ್ ಹೆಂಗ್ ಮಾಡಕ್ ಸಾಧ್ಯ ಆಗುತ್ತೆ ಸರ್? ಅದು ಅವಕಾಶನೇ ಇಲ್ಲ ಅದು ಕಾನೂನಲ್ಲಿ. ಯಾಕಂದ್ರೆ ಅದು ವರ್ಕ್ ಶುರು ಆಗಿದೆ, 50-60% ಆಗಿದೆ. ಇವಾಗ ಹೊಸದಾಗಿ ತುರ್ತು ಸಭೆ ಕರೆದಿದ್ದಾರೆ ಸರ್, ವಿಶೇಷ ಸಭೆ ಕರೆದನ್ನ ಅದನ್ನ ಅಂಗೀಕಾರ ಮಾಡ್ಲಿಕ್ಕೆ ಹೊರಟಿದ್ರು. ಅದಕ್ಕೆ ಜನಸಾಮಾನ್ಯರಿಗೆ ಗೊತ್ತಾಯ್ತು, ಎಲ್ಲ ಬಂದು ಕೇಳ್ತಿದ್ದಾರೆ ಸರ್ ಅವ್ರ ಅಧಿಕಾರ.
ಸರ್, ಇವಾಗ ಏನ್ ಹೇಳ್ತಾ ಇದಾರೆ ಇಷ್ಟ?
ಇವಾಗ ಈ ಜನಗಳು ಬಂದಾದ್ಮೇಲೆ ಅದನ್ನ ಹೇಳಿದ್ದಾರೆ.
ಸರ್, ನಾವು 55 ವರ್ಷದಿಂದ ನಾವು ಕಾದು ಕಾದು ನೋಡಿದ್ವಿ ಸರ್, ಕೆಸರಲ್ಲೆಲ್ಲ ಓಡಾಡಿದೀವಿ. ಮೂರ್ ಈ ಭಾರತಿ ರಾಜಪ್ಪನೇ ಗೆದ್ದಿ ಗೆದ್ದಿ ನಾವು ಕೆಸರಲ್ಲಿ ಅವ್ರು ಆಡಿದ್ರೆ
ಇಷ್ಟು ದಿನದಿಂದ ಏನು ಅಭಿವೃದ್ಧಿ ಆಗಿಲ್ವಾ ಮತ್ತೆ?
ಒಂದು
ಮತ್ ನೀವೇನು ಕೇಳಲ್ವಾ ಅವರಿಗೆ ಏನು?
ಎಲ್ಲ ಸರ್ ಪೀಡಿ ಸರಿ, ನಾವು ಒಂದು ಕರ್ಕಂಬ ಕರ್ಕಂಬ ಅಂತ. ಅವ್ರು ಯಾರು ಬಡವ, ಅವನು ಈ ಹುಡುಗ ಬಡವ, ಅವನ ಹತ್ರ ದುಡ್ಡಿಲ್ಲ, ಅವನು ಯಾರಿಗೋ ಕೊಟ್ಟು ಮಾಡಿಸ್ತಾ ಇದ್ದಾನೆ, ಅದಕ್ಕೆ ಬಿಡ. ಹೌದಾ ಸರ್? ಅದಕ್ಕೆ ನೀವೇ ಬರ್ರಿ ಸರ್, ನೋಡ್ರಿ ಆ ರೋಡ್ಗಳು.
ಈಗ ರೋಡ್ ತಡೆದಿರೋದ್ರ ನಾವು ಬಂದು ನ್ಯೂಸ್ ಮಾಡಿದೀವಿ.
ಹಾ, ಮತ್ತೆ ಇವರು ಮೆಂಬರ್ ಕೇಳಿ ಸರ್, ಇವ್ರು ಕೇಳಿ ಕೇಳಿ ಇವರು ಕೇಳಿ.
ಹಾ, ಇರಿ ಇರಿ.
ಇಲ್ಲಿವರೆಗೂ ಏನು, ನಮ್ಮ ಹೆಸರು ಜ್ಞಾನಮೂರ್ತಿ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು.
ಸರ್, ನಿಮ್ಮ ಹೆಸರು?
ಗೆದ್ದಿರಾರೆ.
ಅದೇ ಬ್ಲಾಕಲ್ಲಿ ನಾವು ಗೆದ್ದಿರೋದು. ಇಲ್ಲಿವರೆಗೂ ನಾವು ಅವರಿಗೊಂದು, ನಾವು ಗೆದ್ದಾಗ ಒಂದು ಆಶ್ವಾಸನೆ ಕೊಟ್ಟಿದ್ದು ಅವರಿಗೆ, ಈ ರಸ್ತೆಯಲ್ಲಿ ಮತ್ತೆ ಚರಂಡಿ ಮತ್ತೆ ರಸ್ತೆಗಳನ್ನ, ಕಾಂಕ್ರೀಟ್ ರಸ್ತೆನ ನಾವು ಮಾಡ್ಕೊಡ್ತೀವಿ ಅಂತ. ಬಟ್ ಅದರಲ್ಲಿ ಎಸ್ಕ್ರೋ ಖಾತೆಯಲ್ಲಿ ಇದ್ದಿದ್ದು 8 ವರ್ಷದಿಂದ ದುಡ್ಡನ್ನ ಇವತ್ತು ನಾವು ಅದನ್ನ ಅಮೌಂಟನ್ನ ಏನು ತಗೊಂಬಂದು ಈ ಅದು ಒಂದು ಕಲಾಸಿಪಾಳ್ಯಕ್ಕೆ ಏನಿದೆ ಅದ್ರಲ್ಲಿ ಕೆಲಸ ಮಾಡಬೇಕು ಅನ್ನೋದನ್ನ ನಾವು ಅವತ್ತು ಸಭೆ ಒಳಗೆ ಮಾತಾಡಿದ್ದು. ಆ ಸಭೆಯಲ್ಲಿ ಎಲ್ಲರೂ ಆಯ್ತು, ಅದನ್ನ ಕಲಾಸಿಪಾಳ್ಯಕ್ಕೋಸ್ಕರನೇ ಮೀಸಲಿಟ್ಟು ಮಾಡೋಣ ಅಂತೇಳಿ ಮಾತು ಕೊಟ್ಟಿದ್ರು. ಇವತ್ತು ಬೇರೆ ಬೇರೆ ವಿಚಾರಗಳಿಗೋಸ್ಕರ ಇವತ್ತು ತುರ್ತು ಸಭೆ ಕರೆದು ಅದನ್ನ ನಿಲ್ಲಿಸಿ ನಾವು ಬೇರೆ ಕಡೆ ಹಾಕ್ಬೇಕು, ನಮಗೂ ಅಮೌಂಟ್ ಹಾಕಿ ಅನ್ನೋ ಮಾತುಗಳನ್ನ ಪ್ರಸಂಗಗಳನ್ನ ಮಾತಾಡ್ತಾ ಇದ್ದಾರೆ. ಇವತ್ತು ಇಡೀ ನಮ್ಮ ಗ್ರಾಮ ಪಂಚಾಯತಿ ಬ್ಲಾಕ್ ಎಷ್ಟಿದೆ ಅಷ್ಟು ಊರುಗಳಲ್ಲಿ ನೋಡಿದ್ರು ಆ ಚರಂಡಿ ಅಲ್ಲಿ ಇರೋವಷ್ಟು ಇದು ಎಲ್ಲೂ ಇಲ್ಲ, ಎಲ್ಲ ನೀಟಾಗಿದೆ. ಅದೊಂದು ಅಭಿವೃದ್ಧಿ ಆಗ್ಬೇಕು ಆ ಜಾಗ ಅನ್ನೋದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದೀವಿ. ಬಟ್ ಆದ್ರೆ ಇದನ್ನ ತೊಂದರೆ ಕೊಡ್ಬೇಕು ಅಂತ ಬೇರೆ ನಮಗೆ ಇಷ್ಟು ತೊಂದರೆ ಕೊಡ್ತಾ ಈಗ ಈಗ ರಾಜಪ್ಪರಾಗಿರ್ಬೋದು, ಬೇರೆ ಮೆಂಬರ್ಸ್ಗಳಾಗಿರ್ಬೋದು, ಅವ್ರು ನಮಗೆ ತೊಂದರೆ ಕೊಡ್ತಾ ಇರೋದು.
ಸರ್, ಯಾರು ತೊಂದರೆ ಕೊಡ್ತಾ ಇರೋದು ಯಾರು?
ಈಗ ಅವರೇ ಹೇಳ್ತಾ ಇರೋದು
ಈಗ ಅಧ್ಯಕ್ಷ ಯಾರು? ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು
ಭಾರತಿ ರಾಜಪ್ಪ. ಆದ್ರೆ ಭಾರತಿ ರಾಜಪ್ಪನವರು.
ಹೆಂಡ್ತಿನ ಗಂಡ
ಗಂಡ ಬಂದ್ ಕೇಳೋ ಅಧಿಕಾರ
ಇಲ್ಲೇನಪ್ಪಾ ಅಂದ್ರೆ ಅಧಿಕಾರ ಅವ್ರು ಜಾಸ್ತಿ ಆಗಿದೆ, ಹಂಗಾಗಿ ಈಗ ಅವ್ರದೇ ನಡೀತಾ ಇರೋದು.
PDO ಯಾರು ಕೇಳಲ್ವಾ ಅವ್ರು ಈ ತರ ಮಾಡ್ತಾ ಇರೋದಕ್ಕೆ?
PDOನು ಕೇಳ್ತಾರೆ, PDOಗೂ ಅಡ್ಡ ಹಾಕ್ತಾರೆ. ಎಲ್ರಿಗೂ ಇದೇ ತರ ಸಮಸ್ಯೆನೆ, ಇದೇ ತರ ಸಮಸ್ಯೆಗಳು ಮಾಡ್ಕೊಂಡು ಹೋಗ್ತಾ ಇದಾರೆ.
ನಮ್ಮ ಮಾಡ್ತೀವಿ ಮಾಡ್ತೀವಿ. ಈ ಹುಡುಗಿ ಇದ್ರಿಂದಲೂ ಅವ್ರೆಲ್ಲರೂ ಒಂದ್ ಒಬ್ರು ಬರೀ 2000ಕ್ಕೆ ಬೇರೆ ಆಗಿ ನಮಗೆ ಅರ್ಧ ಅರ ಐದೈದು ಇದು ಕಡಿಮೆ ಮಾಡಿ ನಮಗೆ ಸೈಟ್ ಕೊಟ್ಟಿದ್ದಾರೆ ಸರ್.
ಈಗ
ಐದೈದು ಅಡಿ ಕಡಿಮೆ ಮಾಡಿ ಸೈಟ್ ಕೊಟ್ಟಿದ್ದಾರೆ.
ಕಡಿಮೆ ಮಾಡಿ ಕೊಟ್ರ ಯಾರು?
ಹೋಯ್ದಾರ ಅವರು ಈ ಎಲ್ಲ. ಇನ್ನೊಬ್ರು ಬರ್ಲಿಲ್ಕೆ ಬರೀ 2,000 ಇಸ್ಕೊಂಡು ಹೋದ್ಲು. ಆಕೆ ಅಲಿತಾಳೆ ನಮಗೆ.
ರೈತರು ಇರೋ ಮತ್ತಿಗೆ ಅವ್ರು ಅಧ್ಯಕ್ಷರಾಗಿ ಆ ಸೀಟ ಕೂತಿರೋದು. ನಾವಿಲ್ದವೇ ನಾವು ಸೀಟ ಕೂರಾರ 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 ಅವರು ಕೂತಿರ್ಲಿಲ್ಲ.
ಸೈಟಿನ ವಿಚಾರ.
ಇವತ್ ಯಾರು ಹೋಗಿ ಕೇಳಕ್ ಹೋಗ್ಬಿಟ್ರೆ, ಯಾರು ಹೋಗಿ ಹೆಣ್ಮಕ್ಳು ಕೇಳಕ್ ಹೋದ್ರೆ ಆಕೆ ಒಬ್ಳು ಹೆಣ್ಮಗಳು. ಇಷ್ಟು ಜನ ಗಂಡಸರು ಇದ್ರಿಗೆ ಅವಳು ಒಬ್ಳು ಹೆಣ್ಮಗಳು. ಈ ಬರಂಗಿಲ್ಲ ನೋಡ ಅವಳು.
ನೀವು ಮಾತಾಡಿ.